ಮಾಜಿ ಸಚಿವ KS Eshwarappa ಹೇಳಿರೋ ಮಾತನ್ನ ಅಪಾರ್ಥ ಬರೋ ರೀತಿ ಮಾತಾಡ್ತಿದ್ದಾರೆ. ದೇಶದ ದ್ರೋಹಿಗಳನ್ನ ಗುಂಡಿಕ್ಕಿ ಕೊಲ್ಲುವಂತಹ ಕಾನೂನು ತನ್ನಿ ಅಂತ ಹೇಳಿದ್ದಾರೆ ಅಷ್ಟೇ ಎಂದು ಮಾಜಿ ಸಿಎಂ BS Yadiyurappa ಹೇಳಿದ್ದಾರೆ. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ಕೇಂದ್ರದಿಂದ ಹಣ ಬಾರದೆ ಇರೋದಕ್ಕೆ ಸಿಎಂ ಸಿದ್ದರಾಮಯ್ಯ ನೀಡಿರೋ ಹೇಳಿಕೆ ವಿಚಾರಕ್ಕೂ yadiyurappa ನವರು ತಿರುಗೇಟನ್ನ ಕೊಟ್ರು.
ಗುಂಡಿಕ್ಕಿ ಕೊಲ್ಲುವಂಥ ಒಂದು ಕಾನೂನು ತನ್ನಿ ಅಂತ ಹೇಳಿರುವಂಥದ್ದು. ಆದ್ರಿಂದ ಇವತ್ತೇನು ಅವ್ರ ಬಗ್ಗೆ ಟೀಕೆ ಟಿಪ್ಪಣಿಗಳು ಅಪಾರ್ಥಗಳು ನಡೀತಾ ಇದೆ, ಅವ್ರು ಹೇಳೋದಕ್ಕೂ ಇದಕ್ಕೇನು ಸಂಬಂಧ ಇಲ್ಲ. ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಹೆಗಲು ಮುಟ್ಟು ನೋಡಿಕೊಂಡ ರೀತಿಯಲ್ಲಿ ಅಪಾರ್ಥ ಕಲ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಏನು ಅರ್ಥ ಇಲ್ಲ. ನಾನಿವತ್ತು ಬಂಟರ ಸಮಾವೇಶ ಇದೆ, ಸಾಯಂಕಾಲದಲ್ಲಿ ಭಾಗವಹಿಸಿ ನಾಳೆ ಒಂದೆರಡು ಕಾರ್ಯಕ್ರಮ ಮುಗಿಸಿ ನಾಡಿದ್ದು ಬೆಂಗಳೂರಿಗೆ ನಾವು ವಾಪಸ್ ಹೋಗ್ತಾ ಇದ್ದೇನೆ. ಈ ಪ್ರಮುಖ ಕಾರ್ಯಕ್ರಮಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ.
F I F I R ಹಾಕಿದ್ದಾರೆ ಸರ್.
sir, Siddaramaiah ಮಾತು ಹೇಳಿದ ಸರ್, ಸಿದ್ದರಾಮಯ್ಯ ಮಾತು ಹೇಳಿದ ಕೇಂದ್ರದ ಅನುದಾನ ಸುಳ್ಳು ಅಂತ ಹೇಳ್ಬಿಟ್ಟು ನಾನು ರಾಜೀನಾಮೆ ಕೊಡ್ತೀನಿ, ಕೇಂದ್ರದ ಅನುದಾನ ಸಂಬಂಧಪಟ್ಟ ನನ್ನ ಹೇಳಿಕೆ ನೀವು ಸುಳ್ಳಾದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಸಿದ್ದರಾಮಯ್ಯ ಹೇಳಿರುವಂಥದ್ದು ಸರ್.
ಆ ಸಿದ್ದರಾಮಯ್ಯನವರು ಏನು ಬೇಕಾದ್ರೂ ಹೇಳಿಕೆ ಕೊಡ್ತಾರೆ, ಮತ್ತು ಅವ್ರು ಹೇಳಿದ್ದನ್ನು ಹೇಳಿದ್ದೆ ಸರಿ ಅಂತ ಹೇಳುವಂಥ ಸಾಬೀತು ಮಾಡೋ ಪ್ರಯತ್ನ ಮಾಡ್ತಾರೆ. ಕೇಂದ್ರ ಸರ್ಕಾರ ಯಾವ್ಯಾವ ಸರ್ಕಾರ ರಾಜ್ಯಗಳಿಗೆ ಏನೇನು ಕೊಡಬೇಕು ಅನ್ನೋದನ್ನು ಆ ಕಾನೂನು ಚೌಕಟ್ಟಲ್ಲಿ ಏನೇನು ಕೊಡಬೇಕು ಅದೆಲ್ಲವನ್ನು ಕೊಟ್ಟಿದೆ. ಅದೇ ರೀತಿ ಕರ್ನಾಟಕಕ್ಕೂ ಎಲ್ಲ ರೀತಿಯ ಅನುದಾನವನ್ನು ಕೊಟ್ಟಿದೆ. ಆದರೂ ಸಹ ಸಿದ್ದರಾಮಯ್ಯನವರು ಶಾಸಕರನ್ನೆಲ್ಲ ಕರ್ಕೊಂಡೋಗಿ ಡೆಲ್ಲಿನಲ್ಲಿ ಒಂದು ರಾಜಕೀಯ ದೊಂಬರಾಟ ಮಾಡುವಂಥ ಅಗತ್ಯ ಇರಲಿಲ್ಲ. ಕೇವಲ ಪ್ರಚಾರಕ್ಕಾಗಿ ಇದೆಲ್ಲ ಮಾಡ್ತಾರೆ ಹೊರತು ಸತ್ಯಾಂಶ ಯಾವುದೂ ಇಲ್ಲ. ಅವರ ನಡವಳಿಕೆಯನ್ನು ನಾನು ಖಂಡಿಸ್ತೇನೆ.
ಸರ್, ದಾವಣಗೆರೆಯಲ್ಲಿ ಈಶ್ವರಪ್ಪನವ್ರ ಮೇಲೆ ಎಫ್ I R ಹಾಕಿ ದಾವಣಗೆರೆ ಪೊಲೀಸರು ಇವತ್ತು ನೋಟಿಸ್ ಕೊಟ್ಟಿದ್ದಾರೆ ಸರ್.
ಏನು ತೊಂದರೆ ಇಲ್ಲ, ಎಫ್ ಐ ಆರ್ ಹಾಕಿದ್ರೆ ಕಾನೂನು ಚೌಕಟ್ಟಲ್ಲಿ ಏನು ಬೇಕು ಅದನ್ನು ಎದುರಿಸ್ತಾರೆ. ತಪ್ಪು ಕಲ್ಪನೆ ಮಾಡಿಕೊಂಡು ಈ ರೀತಿ ಎಲ್ಲ ಅಪಾರ್ಥ ಮಾಡಿಕೊಂಡು ಅವ್ರ ಮೇಲೆ ಎಫ್ ಐ ಆರ್ ಹಾಕಿರೋದು ಸರಿಯಲ್ಲ. ಸೊ ಅದನ್ನು ಕಾನೂನು ಚೌಕಟ್ಟಲ್ಲಿ ಏನು ಬೇಕು ಅದನ್ನು ಮಾಡ್ತಾರೆ.
ಸರ್, ಕೇಂದ್ರ ಆಗ್ತಿರೋ ಅನ್ಯಾಯದ ಕುರಿತಂತೆ ಶ್ವೇತಪತ್ರ ಹೊರಡಿಸ್ತೀನಿ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಹೇಳ್ತಿರೋಂಥದ್ದು.
ಸಿದ್ದರಾಮಯ್ಯನವರು ಯಾವುದೇ ಮಾತುಗಳನ್ನು ಪ್ರತಿಕ್ರಿಯೆ ವ್ಯಕ್ತಪಡಿಸೋಕೆ ಇಷ್ಟಪಡೋದಿಲ್ಲ. ಅವರು ಮನ ಬಂದಂತೆ ಮಾತಾಡ್ತಾರೆ. ಯಾವುದೇ ಶ್ವೇತಪತ್ರದ ಅಗತ್ಯ ಇಲ್ಲ, ಯಾವುದೂ ಇಲ್ಲ. ವಾಸ್ತವಿಕ ಸತ್ಯ ಏನು ಅಂತ.